Kumaraswamy ಅವರು ಇವಾಗ ಕೇಂದ್ರ ಮಿನಿಸ್ಟರ್ ಆಗಿರೋದು ಜೆ ಡಿ ಎಸ್ ಪಕ್ಷಕ್ಕೆ ಒಳ್ಳೆ ದೊಡ್ಡ ಶಕ್ತಿ ಬಂದಂಗಾಗಿದೆ.
ಎಚ್ ಡಿ ಕುಮಾರಸ್ವಾಮಿ ರವರು ಕೃಷಿ ಸಚಿವರಾಗ್ತಾರೆ.
ಬಟ್ ಇದು ಇದಕ್ಕಿಂತ ದೊಡ್ಡ ಖಾತೆನೇ ಕೊಟ್ಟಿದ್ದಾರೆ, ಎರಡು ಖಾತೆ ಬೇಡ, ಇದೇ ಖಾತೆ ಬೇಕು ಅಂತ ಅವ್ರಿಗೆ ಭಾರಿ ಇಷ್ಟ. ರೈತರ ಪರ ಕೆಲಸ ಮಾಡಬೇಕು, ಅಥವಾ ನೀರಾವರಿ ಇಲಾಖೆನೋ ಅಥವಾ ಕೃಷಿ ಇಲಾಖೆನೋ.
ನಿಮ್ಗೆ ನಂಬಿಕೆ ಇದೆಯಾ ಕುಮಾರಸ್ವಾಮಿ ಅವರು ಕೈಗಾರಿಕೆಯ ಒಂದು ಕ್ರಾಂತಿ ಮಾಡ್ತಾರೆ ಅಂತ ಹೇಳಿ?
ಅವರು ಯಾವುದೇ ಖಾತೆ ಕೊಟ್ಟರು ಹಗಲು ರಾತ್ರಿ ನಿದ್ರೆ ಮಾಡಿದ್ರೆ ಅದನ್ನ ಸಕ್ಸಸ್ ಮಾಡ್ತಾರೆ. ಈ ದೊಡ್ಡ ದೊಡ್ಡ ಕಾರ್ಖಾನೆಗಳು, ಇಂಡಸ್ಟ್ರಿಯಲ್ ಏರಿಯಾ ಕರ್ನಾಟಕಕ್ಕೆ ಫಸ್ಟ್ನೇ ಆದ್ಯತೆ ಕೊಡ್ತಾರೆ ಅನ್ಕೊಂಡಿದ್ದೀನಿ.
ಜೆ ಡಿ ಎಸ್ ಒಂದು ರೀತಿ ಫೀನಿಕ್ಸ್ ರೀತಿ ಮೇಲೆ ಎದ್ದು ಬಂದಿದೆ, ಇದೇನಾ ಜೆ ಡಿ ಎಸ್ ನ ಕಾರ್ಯಕರ್ತರ ಶಕ್ತಿ?
ಕುಮಾರಸ್ವಾಮಿ ಅವ್ರನ್ನ ಸೋಲ್ಸ್ಬಿಟ್ಟು ಮನೆ ಕಳಿಸ್ಬಿಡ್ತೀವಿ ಅಂತ ಹೇಳಿದ್ರು. ಯಾಕೆಂದ್ರೆ ಮಂಡ್ಯದ ಜನ ರೈತಾಪಿ ಜನ ಅವರು ಗೊತ್ತು, ಕುಮಾರಸ್ವಾಮಿ ಅವರು ರೈತರ ಪರ ಹೋರಾಟ ಮಾಡ್ತಾರೆ, ಅವ್ರ ತಂದೆ ತರನ ಅವರು ಮಾಡ್ತಾರೆ ಅಂತ ನಂಬಿಕೆ.
ಜಿಲ್ಲಾ ಪಂಚಾಯತ್ ಚುನಾವಣೆ, ಕಾರ್ಪೊರೇಷನ್ ಚುನಾವಣೆ, ನಗರ ಪಾಲಿಕೆ ಚುನಾವಣೆ, ನಗರಸಭೆ ಚುನಾವಣೆಗಳು ಮುಂದೆ ಬರ್ತಾ ಇದೆ, ಸಾಲು ಸಾಲು ಚುನಾವಣೆ. ಈ ಒಂದು ಚುನಾವಣೆಗೂ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡ್ರೆ ತುಂಬಾ ಒಳ್ಳೇದಾಗುತ್ತಾ?
ಅದೇ ರೀತಿ ನೆಕ್ಸ್ಟ್ ನಾವು ಹೊಂದಾಣಿಕೆನೆ ಮಾಡ್ಕೊಂಡು ನಾವು ಮಾಡಿದ್ರೆ ಎಲ್ಲರೂ ಅಧಿಕಾರ ಸಿಕ್ಕುತ್ತೆ, ಅದ ಅಧಿಕಾರ ನಾವೇ ಹಿಡಿಬೋದು.
ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕರು ಯಾರಾದ್ರೆ ಅದು ದೇವೇಗೌಡರು, ಕುಮಾರಸ್ವಾಮಿ ಅನ್ನೋದು ಈ ಚುನಾವಣೆಯಲ್ಲಿ ಪ್ರೂವ್ ಆಯ್ತಾ ಅಂತ.
ಕುಮಾರಸ್ವಾಮಿ ಅವರು, ದೇವೇಗೌಡರು. ಡಿ ಕೆ ಶಿವಕುಮಾರ್ ರೀಚ್ ಆಗ್ಬೇಕಾದ್ರೆ ತುಂಬಾ ಕಷ್ಟ ಇದೆ.
ಮುಂದೆ ರಾಜಕೀಯ ಭವಿಷ್ಯ ಇದೆಯಾ ನಿಖಿಲ್ ರವ್ರಿಗೆ? ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ನೀವು ಕಾರ್ಯಕರ್ತರಾಗಿ ಒಬ್ರು ಮುಖಂಡರಾಗಿ ಹೇಳಕ್ ಬಯಸ್ತೀರಿ?
ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ರಾಜಕೀಯ ಭವಿಷ್ಯ ಚೆನ್ನಾಗಿದೆ, ಅವರು ಒಳ್ಳೆ ರಾಜಕೀಯ ವ್ಯಕ್ತಿ ಆಗ್ತಾರೆ. ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ತಾಳ್ಮೆ ಅಷ್ಟೇ ತಾಳ್ಮೆಯಿಂದ ಸ್ಪಂದಿಸ್ತಾರೆ.
ಜೆಡಿಎಸ್ ನ ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿ ಕ್ಲಿಯರ್ ಆಗಿ
ತಂದೆ ಬಿಟ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ ಅವರೇ ಒಕ್ಕಲಿಗರ ಲೀಡರ್ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್.
ಈ ರಾಜ್ಯದಲ್ಲಿ ಭವಿಷ್ಯದಲ್ಲಿ ಜೆಡಿಎಸ್ ನಿಂದ ಏನಾದರೂ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆಯಾ ನಿಮಗೆ?
ಅವ್ರ ತಂದೆ ತರನೇ ಅವರು ಈ ದೇಶದ ರಾಜಕಾರಣಿ ಆಗ್ತಾರೆ ಅಂತ ನಾನು ಒಪ್ಕೋತೀನಿ.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿಯನ್ನ ಮಾಡಿಕೊಂಡಿದ್ವು. ಹಳೆ ಮೈಸೂರು ಪ್ರಾಂತ್ಯದ ಹದಿನಾಲ್ಕರಲ್ಲಿ ಹನ್ನೆರಡು ಬಿಜೆಪಿ ಗೆಲ್ಲಲಿಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರ ಪ್ರಭಾವ ಪ್ರಮುಖ ಕಾರಣ ಅನ್ನೋದು ದೆಹಲಿಯ ಬಿಜೆಪಿಯ ಹೈಕಮಾಂಡ್ ಗಮನಕ್ಕೆ ಬಂದಿತ್ತು. ಇದಕ್ಕೆ ಪ್ರತಿಫಲವಾಗಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿರವರಿಗೆ ದೊಡ್ಡ ಮಟ್ಟದ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸಚಿವರಾಗಿ ಅವರು ಅಧಿಕಾರವನ್ನು, ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಜೆ ಡಿ ಎಸ್ನ ಮುಖಂಡರಾದಂಥ ಬೆಳವಾಡಿ ಶಿವಮೂರ್ತಿರವ್ರನ್ನ ಮುಟ್ಕಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಕುಮಾರಸ್ವಾಮಿ ಅವರಂದರೆ ನಿಮಗೆ ಅಪಾರವಾದ ಪ್ರೀತಿ, ಒಂದು ವಿಶೇಷವಾದ ಗೌರವ. ಇವತ್ತು ಕೇಂದ್ರ ಸಚಿವರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ, ದೊಡ್ಡ ಮಟ್ಟದ ನಿರೀಕ್ಷೆ ಇದೆ. ನಿಮಗೆ ಅನು ಅನಿಸಿತಾ ಕೇಂದ್ರ ಸಚಿವರಾಗ್ತಾರೆ ಕುಮಾರಸ್ವಾಮಿ ಅಂತ?
ಮಂಡ್ಯಕ್ಕೆ ಕ್ಯಾನ್ವಾಸ್ಗೆ ಹೋದಾಗೆಲ್ಲ ಅಲ್ಲಿ ವಾತಾವರಣ ನೋಡಿದಾಗ ಕುಮಾರಸ್ವಾಮಿಯವರು ಒಂದು ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ನಮ್ಮಲ್ಲಿತ್ತು. ಅಲ್ಲಿ ಕ್ಯಾನ್ವಾಸ್ಗೆಲ್ಲ ಹೋದಾಗ ಕುಮಾರಸ್ವಾಮಿಯವ್ರ ಹೆಸರೇ ಹೇಳ್ತಾಯಿದ್ರು. ಹೋಟೆಲ್ಗಳು, ಅಂಗಡಿ ಹತ್ರ, ಪಬ್ಲಿಕ್ ಜಾಗದಲ್ಲೆಲ್ಲ ನಾವು ಕೇಳುವ, ನಮ್ಮ ನೆಂಟರುಗಳು ಮನೆಗೆ ಕೇ ಹೋದ್ರೆ ಇಲ್ಲ ಇಲ್ಲ ಕುಮಾರಣ್ಣಗೆ ಈ ಸತಿ ಓಟ್ ಹಾಕ್ತೀವಿ ಅಂತ ಹೇಳ್ತಾಯಿದ್ರು. ಅದೆಲ್ಲ ನೋಡಿ ಕುಮಾರಸ್ವಾಮಿಯವರು ಗೆದ್ದೇ ಗೆಲ್ತಾರೆ ಅಂತ ನಮಗೆ ಭಾರಿ ಒಂದು ನಂಬಿಕೆ ಇತ್ತು.
ಅದಾದಮೇಲೂ ಕೂಡ ಕೇಂದ್ರ ಮಿನಿಸ್ಟರ್ ಆಗ್ತಾರೆ ಅಂತಲೂ ಇತ್ತು. ಯಾಕೆ ಅಂತಂದರೆ ನರೇಂದ್ರ ಮೋದಿಯವರು ಈ ಸತಿ ಸರ್ಕಾರ ರಚನೆ ಮಾಡ್ತಾರೆ ಅಂತ ಎಲ್ಲರ ಬಾಯಿನಲ್ಲೂ ಇತ್ತು. ಆದರೆ ಈ ಮಟ್ಟಕ್ಕೆ ಬಿ ಜೆ ಪಿ ಕಡಿಮೆ ಬರುತ್ತೆ ಅಂತ ಗೊತ್ತಿಲ್ಲ. ಮಿತ್ರ ಪಕ್ಷಗಳು ಸೇರಿ ಮಾಡ್ತಾರೆ, ಮಾಡಿ ಕ ಮಾಡೇ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿತ್ತು. ಮಿನಿಸ್ಟರ್ ಆಗೇ ಆಗ್ತಾರೆ ಅಂತಲೂ ಗೊತ್ತಿತ್ತು. ಬಟ್ ನಮಗೆ ಕುಮಾರಸ್ವಾಮಿಯವರು ಇವಾಗ ಮಿನಿಸ್ಟ್ರ್, ಕೇಂದ್ರ ಮಿನಿಸ್ಟ್ರ್ ಆಗಿರೋದು, ಖಾತೆ ಕೊಟ್ಟಿರೋದು, ಇವೆಲ್ಲ ನಮಗೆ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಒಳ್ಳೆ ದೊಡ್ಡ ಶಕ್ತಿ ಬಂದಂಗಾಗಿದೆ.
ಸಾಕಷ್ಟು ನಿರೀಕ್ಷೆ ಇತ್ತು ಎಚ್ ಡಿ ಕುಮಾರಸ್ವಾಮಿರವರು ಕೃಷಿ ಸಚಿವರಾಗ್ತಾರೆ, ಗ್ರಾಮೀಣಾಭಿವೃದ್ಧಿ ಸಚಿವರಾಗ್ತಾರೆ, ಗ್ರಾಮೀಣ ಪ್ರದೇಶದ ರೈತರುಗಳಿಗೆ ಒಂದು ಒಳ್ಳೆಯ ಶಕ್ತಿಯನ್ನು ತುಂಬ್ತಾರೆ ಅನ್ನೋದೊಂದು ಚುನಾವಣೆ ಸಂದರ್ಭದಲ್ಲಿ ಮಾತಾಗಿತ್ತು, ಜನಗಳಿಗೊಂದು ನಿರೀಕ್ಷೆ ಇತ್ತು. ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಖಾತೆ ಇದಕ್ಕಿಂತ ದೊಡ್ಡ ಜವಾಬ್ದಾರಿಯನ್ನೇ ಅವ್ರಿಗೆ ಕೊಟ್ಟಿದ್ದಾರೆ, ಏನು ಅನಿಸುತ್ತೆ ನಿಮ್ಗೆ?
ಈಗ ಕುಮಾರಸ್ವಾಮಿ ಅವ್ರಿಗೆ ರೈತರ ಪರ ಕೆಲಸ ಮಾಡಬೇಕು ಅಂತ ಅವ್ರ ತಂದೆಯವ್ರಿಗೆ ಯಾವ ರೀತಿ ಹೋರಾಟ ಮಾಡ್ಕೊಂಬಂದ್ರು ಹಂಗೆ ಅವರು ರೈತರ ಪರನೇ ಕೆಲಸ ಮಾಡಬೇಕು ಅಂತ ಖುಷಿ ಕೇಳ್ಕೊಂಡಿದ್ದೆ ಅಷ್ಟೇ. ಇವತ್ತಿನ ಒಂದು ವಾತಾವರಣದಲ್ಲಿ ರೈತರಿಗೆ ಆಗ್ತಾ ಇರೋ ಅನ್ಯಾಯಗಳು, ಈ ಬೆಲೆನೇ ರೈತರು ಬೆಳೆದಂಥ ಬೆಲೆ ಇರ್ಬೋದು, ಔಷಧಿಗಳಿರ್ಬೋದು, ಬಿತ್ತನೆ ಬೀಜ ಇರ್ಬೋದು, ಅದಕ್ಕೆ ಹಾಕುವಂಥ ಗೊಬ್ಬರ ಇರ್ಬೋದು, ಇದರಲ್ಲೆಲ್ಲ ರೈತರುಗಳಿಗೆ ಭಾರಿ ಮೋಸ ಆಗ್ತಾಯಿದೆ. ಮತ್ತು ಅವ್ರಿಗೆಲ್ಲ ಸಬ್ಸಿಡಿ ಕೊಡಿಸ್ಬೇಕು ಅಂತ ಅವ್ರಿಗೆ ಭಾರಿ ಆಸೆ ಇತ್ತು. ಬಟ್ ಇದು ಇದಕ್ಕಿಂತ ದೊಡ್ಡ ಖಾತೆನೇ ಕೊಟ್ಟಿದ್ದಾರೆ, ಎರಡು ಖಾತೆಗಳ. ಇದೇ ಖಾತೆ ಬೇಕು ಅಂತ ಅವ್ರಿಗೆ ಭಾರಿ ಇಷ್ಟ. ರೈತರ ಪರ ಕೆಲಸ ಮಾಡಬೇಕು, ಅಥವಾ ನೀರಾವರಿ ಇಲಾಖೆನೋ ಅಥವಾ ಕೃಷಿ ಇಲಾಖೆನೋ ಕೊಟ್ಟರೆ ಅವರು ಈಗಾಗಲೇ ಫಾರಿನಲ್ಲಿ ಒಂದು ಕಂಟ್ರಿಗೆ ಹೋಗಿ ಎಲ್ಲ ತಿಳ್ಕೊಬಂದಿದ್ರು ಇದ್ರ ಬಗ್ಗೆ ಅನುಭವನೇ, ಅದು ಹಾಂ ಕೃಷಿ ಬಗ್ಗೆ ಅವರು ಮೊದಲೇ ಅವರು ಪ್ರಿಪೇರ್ ಆಗಿದ್ದರು. ಕೊಟ್ಟಿದ್ರೆ ಕರ್ನಾಟಕದ ಜನ ಇಡೀ ದೇಶದಲ್ಲಿ ಒಳ್ಳೆ ಆಡಳಿತ ಮಾಡೋರು. ಬಟ್ ಏನೋ ಅದು ಇದಕ್ಕಿಂತ ಉನ್ನತ ಮುದ್ದೆ ಹುದ್ದೆ ಕೊಟ್ಟಿದ್ದಾರೆ.
ಈ ಒಂದು ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಏನಿದೆ ಇದರಿಂದ ಸಾಕಷ್ಟು ಇಂಡಸ್ಟ್ರಿಗಳನ್ನ ಡೆವಲಪ್ ಮಾಡ್ಬೋದು. ಯಾಕಂದರೆ ಮೇಕ್ ಇನ್ ಇಂಡಿಯಾ ಅನ್ನೋ ಕಾನ್ಸೆಪ್ಟನ್ನ ನರೇಂದ್ರ ಮೋದಿ ಅವರು ತಂದಿದ್ದಾರೆ. ಭಾರತದಲ್ಲೇ ಸಾಕಷ್ಟು ದೊಡ್ಡ ಮಟ್ಟದ ಉತ್ಪನ್ನಗಳನ್ನ ನಾವೇ ಉತ್ಪಾದನೆ ಮಾಡಬೇಕು, ನಮ್ಮ ಇಂಡಿಯಾದ ಒಂದು ಬ್ರ್ಯಾಂಡ್ ಮಾಡಬೇಕು ಅನ್ನೋದು ತುಂಬ ಕನಸಿದೆ. ಸಾಕಷ್ಟು ವಿದೇಶಗಳಿಂದ ನಾವು ತರಿಸ್ಕೊಳ್ತಾ ಇದ್ವಿ. ಇಲ್ಲಿರ್ತಕ್ಕಂಥ ಮ್ಯಾನ್ ಪವರ್ಗೆ ಒಳ್ಳೆ ಉತ್ಪನ್ನಗಳನ್ನ ನಾವೇ ತಯಾರು ಮಾಡಿದ್ರೆ ಹೆಚ್ಚಿನ ಆರ್ಥಿಕ ಶಕ್ತಿ ಆಗುತ್ತೆ ಅಂತೇಳಿ ನಿಮಗೆ ನಂಬಿಕೆ ಇದೆಯಾ ಕುಮಾರಸ್ವಾಮಿ ಅವರು ಕೈಗಾರಿಕೆಯ ಒಂದು ಕ್ರಾಂತಿ ಮಾಡ್ತಾರೆ ಅಂತೇಳಿ?
ಕೈಗಾರಿಕೆ ಮಾಡಲಿಕ್ಕೆ, ಕೈಗಾ ಕೈಗಾರಿಕೆ ಉತ್ಪಾದನೆ ಮಾಡಲಿಕ್ಕೆ ಎಲ್ಲ ರೀತಿಯೂ ಇದೆ. ಮಣ್ಣಿದೆ, ನೀರಿದೆ, ಕಬ್ಬಿಣ ಇದೆ, ಮ್ಯಾನ್ ಪವರ್ ಇದೆ, ಎಲ್ಲ ಎಲ್ಲ ಇದೆ.
ಮ್ಯಾನ್ ಪವರ್ ಇದೆ.
ಕುಮಾರಸ್ವಾಮಿಯವರು ಇದನ್ನು ಚೀನಾದವ್ರ ಟೈಪು ಉಪಯೋಗ ಮಾಡ್ಕೋತಾರೆ ಅಂತ ನನ್ನ ನಂಬಿಕೆ. ಯಾಕೆ ಅಂತಂದರೆ ಅವರು ಯಾವುದೇ ಖಾತೆ ಕೊಟ್ಟರು ಹಗಲು ರಾತ್ರಿ ನಿದ್ರೆ ಮಾಡ್ದೇ ಅದನ್ನು ಸಕ್ಸಸ್ ಮಾಡ್ತಾರೆ. ಈ ದೊಡ್ಡ ದೊಡ್ಡ ಕಾರ್ಖಾನೆಗಳು, ಇಂಡಸ್ಟ್ರಿಯಲ್ ಏರಿಯಾ ಕರ್ನಾಟಕಕ್ಕೆ ಫಸ್ಟ್ನೇ ಆದ್ಯತೆ ಕೊಡ್ತಾರೆ ಅಂದ್ಕೊಂಡಿದ್ದೀನಿ. ಇಂಡ್ಯಾದಲ್ಲೂ ಕೈಗಾರಿಕೆಗಳು ಡೆವಲಪ್ಮೆಂಟ್ ಮಾಡ್ತಾರೆ. ಈಗ ಚೀನಾದಿಂದ ನಾವು ಅಲ್ಲಿಂದ ತಗೊಬಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು, ಇಲ್ಲಿ ತಗೊಬಂದು ಅಸೆಂಬ್ಲಿ ಮಾಡಿ ಮಾರ್ಕೆಟಿಂಗ್ ಮಾಡ್ತಾರೆ. ನಮ್ಮಲ್ಲಿ ಈ ಇಲ್ಲೇ ಉತ್ಪಾದನೆ ಮಾಡಲಿಕ್ಕೆ ಮಾಡ್ತಾರೆ. ಕುಮಾರಸ್ವಾಮಿಯವರು ಆ ಮಟ್ಟಕ್ಕೆ ಈ ದೇಶನ ತಗೋಗ್ತಾರೆ ಅಂತ, ಕೈಗಾರಿಕೆಯಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ, ಮಾಡ್ತಾರೆ ಅವರು.
ಮಾಡ್ತಿದ್ದಾರೆ. ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಲಕ್ಷಾಂತರ ವಿದ್ಯಾವಂತ ಯುವಕರುಗಳ ಕೈಗೆ ಉದ್ಯೋಗ ಇಲ್ಲ ಅನ್ನೋ ಮಾತಿದೆ. ಈಗ ಕೈಗಾರಿಕೆ ಅನ್ನೋ ಒಂದು ಅಸ್ತ್ರ ಕುಮಾರಸ್ವಾಮಿ ಅವ್ರಿಗೆ ಸಿಕ್ಕಿದೆ. ದುಡಿಯಲು ಯೋಗ್ಯವಾಗಿರ್ತಕ್ಕಂಥ ವಿದ್ಯಾವಂತ ಯುವಕರುಗಳಿಗೆ ಒಂದು ಒಳ್ಳೆ ಜಾಬ್ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ನಿಮಗೆ?
ಹೌದು, ಅವ್ರು ಹೇಳಿದ್ದಾರೆ ಪ್ರತಿಯೊಂದು ಜಿಲ್ಲೆಗೂ ಕೈಗಾರಿಕೆ ಮಾಡಬೇಕು ಅಂತ ಹೇಳಿದ್ದಾರೆ. ದೊಡ್ಡ ದೊಡ್ಡ ಕೈಗಾರಿಕೆಗಳು ತರ್ತಾರೆ. ಯಾಕೆಂದರೆ ನಾವು ಬೇರೆ ದೇಶದಲ್ಲಿ ಉತ್ಪಾದನೆ ಮಾಡಿ ನಾವು ಕೈಗಾರಿಕೆಗಳು ಅಲ್ಲಿ ಡೆವಲಪ್ ಮಾಡ್ತಾಯಿದ್ವಿ ಬೇರೆ ದೇಶದಿಂದ. ನಮ್ಮ ದೇಶದಲ್ಲೇ ಮಾಡಿದ್ರೆ ನಮ್ಮ ಯುವಕರುಗಳು, ಕಾರ್ಮಿಕರು, ನಮ್ಮ ಯಜ ಪಾಪ ಓದ್ಬಿಟ್ಟು ಎಷ್ಟೋ ಡಿಗ್ರಿ ಓದ್ಬಿಟ್ಟು ಮಲ್ಕೊಂತಿರ್ತಾರೆ. ಅವರೆಲ್ಲರಿಗೂ ಒಂದು ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೈಗಾರಿಕೆ ಮಾಡ್ತೀನಿ ಅಂತ ಕುಮಾರಸ್ವಾಮಿಯವರು ಮೊನ್ನೆ ಮಾತಾಡಿದ್ದಾರೆ.
ಅದು ಒಳ್ಳೆ ಆಲೋಚನೆ ಅಲ್ವಾ?
ಮಾಡ್ತಾರೆ, ಒಳ್ಳೆಯ ಆಲೋಚನೆ.
ಯಾಕಂದರೆ ಸಾಕಷ್ಟು ಇಂಡಸ್ಟ್ರಿಗಳು ಕೇವಲ ಬೆಂಗಳೂರು ಅಥವಾ ಮೈಸೂರು ಒಂದಷ್ಟು ಸೀಮಿತ ಜಿಲ್ಲೆಗಳಲ್ಲೇ ಇದೆ. ಈ ಕಾರಣಕ್ಕೆ ಏನಾಗ್ತಾ ಇದ್ರೆ ಬೇರೆ ಬೇರೆ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ವಲಸೆ ಬಂದು ಒಂದು ಕಡೆ ಸ್ಟೇ ಆಗ್ತಿದ್ದಾರೆ. ಸೊ ಇದ್ರ ಬದಲು ಆಯಾ ಜಿಲ್ಲೆಯಲ್ಲಿ ಸಿಗ್ತಕ್ಕಂಥ ಪ್ರಾದೇಶಿಕ ಟ್ಯಾಲೆಂಟು ಅಥವಾ ಪ್ರಾದೇಶಿಕವಾದ ಅವಕಾಶಗಳನ್ನು ಬಳಸ್ಕೊಂಡು ಪ್ರತಿ ಜಿಲ್ಲೆಗೂ ವಿಶೇಷವಾದ ಕೈಗಾರಿಕೆಗಳನ್ನು ಮಾಡಿದ್ರೆ ಅಲ್ಲಿರ್ತಕ್ಕಂಥವ್ರು ಅಲ್ಲೇ ದುಡಿತಾರೆ ಅನ್ನೋ ಕಾನ್ಸೆಪ್ಟ್.
ಒಂದೊಂದು ಕಡೆ ಇಂಡಸ್ಟ್ರಿಯಲ್ ಏರಿಯಾ ಪೂನಾ, ಬರೀ ಅಲ್ಲೇ ಕೈಗಾರಿಕೆ, ಅಲ್ಲಿ ಜಾಗ ಇಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ, ಅಲ್ಲೇ ಮಾಡ್ತಾರೆ. ಈಗ ಉದಾಹರಣೆ ಮದ್ರಾಸಲ್ಲಿ ಜಾಗನೇ ಇಲ್ಲ, ಸುತ್ತ ಸಮುದ್ರ ಇದೆ, ಅಲ್ಲಿ ಕೈಗಾರಿಕೆ ಮಾಡಿ ಕುಯ್ತಿದ್ದಾರೆ. ಈ ಇಂತಿಂಥ ಜಾಗದಲ್ಲಿ ಮಾಡುವ ಅದ ಅಂಥ ಕೈಗಾರಿಕೆಗಳು ಎಲ್ಲಿಲ್ಲ ಅಲ್ಲಿಗೆ ತರ್ ತರಲಿಕ್ಕೆ ಅವರು ಯೋಚನೆ ಮಾಡ್ತಾರೆ. ಯಾಕೆ ಅಂತಂದರೆ ನಮ್ಮ ಬೇರೆ ದೇಶದಿಂದ ಉತ್ಪಾದನೆ ಮಾಡುವಂಥದ್ದು, ಇಲ್ಲೇ ತಯಾರು ಮಾಡೋ, ಬೇರೆ ಜಿಲ್ಲೆಯಲ್ಲಿ ತಯಾರು ಮಾಡುವಂಥದ್ದು, ಇದೆಲ್ಲ ಅವರು ಅವ್ರ ತಲೆಯಲ್ಲಿ ಆಲೇ ಬಂದ್ಬಿಟ್ಟಿದೆ. ಮೊನ್ನೆ ನ್ಯೂಸಲ್ಲಿ ನೋಡಿದಾಗ ನಮ್ಗೆ ಅರ್ಥ ಆಯಿತು. ನನ್ನ ಪ್ರಕಾರ ಪ್ರತಿ ಜಿಲ್ಲೆಯಲ್ಲೂ ಕೈಗಾರಿಕೆ ಮಾಡ್ತಾರೆ ಅಂತ ನನಗೆ ಅವ್ರ ಬಗ್ಗೆ ನಂಬಿಕೆ ಇದೆ. ಆ ಆಲೋಚನೆ ಕುಮಾರಸ್ವಾಮಿ ಅವ್ರಿಗಿದೆ.
ಯಾಕಂದರೆ ಸಾಕಷ್ಟು ಕಡೆ ಚರ್ಚೆ ಆಗೋಗ್ಬಿಟ್ಟಿತ್ತು, ಕೇವಲ ಹತ್ತೊಂಬತ್ತು ಸ್ಥಾನಕ್ಕೆ ಜೆ ಡಿ ಎಸ್ ಬಂತು, ಸಾಕಷ್ಟು ಜನ ಟೀಕೆ ಮಾಡಿದ್ರು. ಅಂದರೆ ಸೂರ್ಯಚಂದ್ರ ಇರೋದೆಷ್ಟು ಸತ್ಯ ನೋಡಿ, ಎಚ್ ಡಿ ಕುಮಾರಸ್ವಾಮಿ ಅವರು ಸೋಲೋದಷ್ಟೇ ಸತ್ಯ ಅಂತ ಹೇಳಿದ್ರು. ಜೆ ಡಿ ಎಸ್ ಎಲ್ಲಿ ಮುಗ್ದೇ ಹೋಯ್ತು ಅನ್ನೋ ಕಾಲಘಟ್ಟದಲ್ಲಿ ಜೆ ಡಿ ಎಸ್ ಒಂದು ರೀತಿ ಫೀನಿಕ್ಸ್ ರೀತಿ ಮೇಲೆ ಎದ್ದು ಬಂದಿದೆ. ಇದೇನಾ ಜೆ ಡಿ ಎಸ್ನ ಕಾರ್ಯಕರ್ತರ ಶಕ್ತಿ?
ಕಾಂಗ್ರೆಸ್ನವರು ಟೀಕೆ ಮಾಡ್ತಾರೆ. ಅವ್ರ ಟೀಕೆ ಏ ಅವರೇನು ನಮ್ಗೆ ಟೀಕೆ ಮಾಡಿತ್ತು, ಜೆ ಡಿ ಎಸ್ ಮುಗ್ದೇ ಹೋಯ್ತು, ಆತನೇ ಆಗೋಗ್ಬಿಡ್ತು, J D S B J ಪಿಯವರು ಸವೇಶ ಮಾಡಿಬಿಟ್ಟು ಇನ್ನು ಮುಗೀತು ಜೆ ಡಿ ಎಸ್ದು, ಕುಮಾರಸ್ವಾಮಿ ಅವ್ರನ್ನ ಸೋಲಿಸ್ಬಿಟ್ಟು ಮನೆ ಕಳಿಸ್ಬಿಡ್ತೀವಿ ಅಂತ ಹೇಳಿದ್ರು. ಯಾಕೆಂದರೆ ಮಂಡ್ಯದ ಜನ ರೈತಾಪಿ ಜನ ಅವರು ಗೊತ್ತು, ಕುಮಾರಸ್ವಾಮಿಯವರು ರೈತರ ಪರ ಹೋರಾಟ ಮಾಡ್ತಾರೆ, ಅವ್ರ ತಂದೆ ಥರನೇ ಅವರು ಮಾಡ್ತಾರೆ ಅಂತ ನಂಬಿಕೆ. ಅವಾಗೇನೋ ಅಂಬರೀಷು ಸತ್ತೋದಾಗ ಅದೇ ಒಂದು ಐದಾರು ತಿಂಗಳದ ಅನುಕಂಪ ಬಂದಮೇಲೆ ಅವ್ರ ಮಗನ ಸೋಲಿಸ್ಬಿಟ್ಟು ಕುಮಾರಸ್ವಾಮಿ ಅವರ ನಿಖಿಲ್ ಕುಮಾರಸ್ವಾಮಿ ಅವ್ರು ಸೋಲಿಸಿದ್ರು. ಆವಾಗಲೇ ನಿಖಿಲ್ ಕುಮಾರಸ್ವಾಮಿ ಅವ್ರು ಗೆಲ್ಲಬೇಕಿತ್ತು, ಬಟ್ ಅಂಬರೀಷ್ ಮಖ ನೋಡ್ಕೊಂಡು ಹಾಕಿದ್ರು. ಈಗ ಮಂಡ್ಯ ಜನ ಕೈ ಬಿಡಲ್ಲ. ಯಾಕೆ ಅಂತಂದರೆ
ಅಲ್ಲ, ಹೆಂಗೆ ಸರ್? ಯಾಕಂದ್ರೆ ಕೇವಲ ಕೆ ಆರ್ ಪೇಟೆಯಲ್ಲಿ ಒಂದು ಜೆ ಡಿ ಎಸ್ ಬಿಟ್ಟರೆ ಎಲ್ಲ ಕಡೆಯಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಿದ್ರು. ಆದರೂ ಅಲ್ಲಿ ಕುಮಾರಸ್ವಾಮಿ ಅವರಿಗೆ ಹ್ಯೂಜ್ ಓಟ್ಗಳು ಬರುತ್ತೆ, ತುಂಬ ದೊಡ್ಡ ಮಟ್ಟದ ಲೀಡ್ನಲ್ಲಿ ಗೆಲ್ತಾರೆ
ನಾನು ಹೇಳಿದ್ನಲ್ಲ, ನಾವು ಹೋದಾಗೆಲ್ಲ ಎಲ್ಲ ಊರಲ್ಲೂ ಕುಮಾರಸ್ವಾಮಿ ಅವ್ರ ಹೆಸರೇ ಹೇಳ್ತಾಯಿದ್ರು. ನಾವು ಹೇಳ್ತೀವಿ ಒಂದು ಲಕ್ಷ ಓಟಲ್ಲಿ ಗೆಲ್ತಾರೆ ಅಂತಿದ್ದು. ಈ ಮಟ್ಟದಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಓಟ್ ಗೆಲ್ತಾರೆ ಅಂತಂದರೆ ಆಶ್ಚರ್ಯ. <laughs> ಮನಸ್ಸಲ್ಲಿದೆ ಜೆ ಡಿ ಎಸ್ಸಲ್ಲಿ ಮಂಡ್ಯದಲ್ಲಿ ಮೈಸೂರು ಪ್ರಾಂತ್ಯ ಮತ್ತು ನಮ್ಮ ಹಳೆ ಮೈಸೂರೆಲ್ಲ ಜೆ ಡಿ ಎಸ್ಸು ಇವಾಗ ಗೆದ್ದಿರೋ ಎಂ ಪಿಗಳೆಲ್ಲ ನಮ್ಮ ಜೆ ಡಿ ಎಸ್ಸು ಕೂಡ ಶಕ್ತಿ ಇದೆ.
ಬಿಜೆಪಿ.
ನಮ್ಮ ಜೆ ಡಿ ಎಸ್ ಸಪೋರ್ಟ್ ಇಲ್ಲ ಅಂದರೆ ನಾವು ಇಷ್ಟು ಗೆಲ್ಲಿಕ್ಕಾಗ್ತಿತ್ತಿಲ್ವೋ ಏನೋ ಗೊತ್ತಿಲ್ಲ. ನಾವು ಇದೆಲ್ಲ ಈ ಮೂರು ಕಾನ್ಸ್ಟಿಟ್ಯೂನ್ಸಿ ಗೆಲ್ಲಬೇಕಿತ್ತು ನಾವು. ಬಟ್ ನಮ್ಮ ಶಕ್ತಿನೂ ಕೂಡ ಬಿ ಜೆ ಪಿಗೆ ಉಪಯೋಗ ಆಗಿದೆ. ಬಿ ಜೆ ಪಿಯವರು ನಮ್ಗೆ ಹೆಲ್ಪ್ ಆಗಿದೆ.
ಓಕೆ, ಇದು ಹೆಲ್ಪ್ ಆಗಿದೆ. ಈಗ ಕೇಂದ್ರ ಸಚಿವರಾದರು, ಇನ್ನು ಫ್ಯೂಚರಲ್ಲಿ ಎರಡನೇ ಹಂತದ ನಾಯಕರುಗಳಿಗೆ ಬೇಕೇ ಬೇಕು ಅಧಿಕಾರ. ಜಿಲ್ಲಾ ಪಂಚಾಯತ್ ಚುನಾವಣೆ, ಕಾರ್ಪೊರೇಷನ್ ಚುನಾವಣೆ, ನಗರ ಪಾಲಿಕೆ ಚುನಾವಣೆ, ನಗರಸಭೆ ಚುನಾವಣೆಗಳು ಮುಂದೆ ಬರ್ತಾ ಇದೆ, ಸಾಲು ಸಾಲು ಚುನಾವಣೆ. ಈ ಒಂದು ಚುನಾವಣೆಗೂ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತಾ ಅಥವಾ ಹೇಗೆ ನಿಮ್ಮ ವಿಶ್ಲೇಷಣೆ ಮಾಡ್ತೀರಿ?
ಈಗ ಹಿಂದೆಯೇ ಕುಮಾರಸ್ವಾಮಿಯವರು ಹೇಳಿದರು, ನಾವು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ, ಪಟ್ಟಣ panchayat, corporation, B B M P ಎಲ್ಲನೂ ಕೂಡ ನಾವು ಮೈತ್ರಿ ಮಾಡ್ಕೊಂಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲ, ಹಂಡ್ರೆಡ್ ಪರ್ಸೆಂಟು ನಾವೆಲ್ಲ ಬಿ ಜೆ ಪಿಯವರು ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ, ಎಲ್ಲ ಹೊಂದಾಣಿಕೆನಲ್ಲೇ ಹೋಗ್ತೀವಿ. ಈಗ ಈಗ ಈ ಲೋಕಸಭೆ ಚುನಾವಣೆ ಹೆಂಗೆ ಮಾಡ್ದೋ ನಾವೆಲ್ಲ ಒಗ್ಗಟ್ಟಿಂದನೇ ಮಾಡಿದ್ದೀವಿ. ಅದೇ ರೀತಿ ನೆಕ್ಸ್ಟು ನಾವು ಹೊಂದಾಣಿಕೆನೇ ಮಾಡ್ಕೊಂಡು ನಾವು ಮಾಡಿದ್ರೆ ಎಲ್ಲರಿಗೂ ಅಧಿಕಾರ ಸಿಕ್ಕುತ್ತೆ, ಅದು ಅಧಿಕಾರ ನಾವೇ ಹಿಡಿಬೋದು. ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ವಾ. ಈಗ ನಾವು ಜೆ ಬಿ ಜೆ ಪಿಯವರು ಹೊಂದಾಣಿಕೆ ಮಾಡ್ಕೊಂಡ್ರೆ ಕಾಂಗ್ರೆಸ್ನವರು ಮೂಲೆ ಗುಂಪಾಗಿ ಅದು ಖಚಿತ, ಅದು ಹಂಡ್ರೆಡ್ ಪರ್ಸೆಂಟು.
ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಹೋಲಿಸ್ಕೊಂಡ್ರೆ ಯಾರು ವೆಲ್ ಫ್ರೆಂಡ್ ಅಂತ ಅನ್ಸುತ್ತೆ ನಿಮಗೆ? ಗುಡ್ ಫ್ರೆಂಡ್ ಯಾರು?
ಈಗ ನಮಗೆ ಕಾಂಗ್ರೆಸ್ನವರು ಮೋಸ ಮಾಡಿಬಿಟ್ರಲ್ಲ, ಈ ಕುಮಾರಣ್ಣನ ಒಂದು ಹನ್ನೊಂದು ಹನ್ನೆರಡು ತಿಂಗಳಿಗೆ ಇಡೀ ಕೈ ಕೊಟ್ಬಿಟ್ರು. ಅಲ್ಲಿ ಪ್ರಧಾನಮಂತ್ರಿ ದೇವೇಗೌಡರಿಗೆ ಕೈ ಕೊಟ್ಬಿಟ್ರು. ಕಾಂಗ್ರೆಸ್ನವ್ರ ಮೇಲೆ ನಮ್ಗೆ ನಂಬಿಕೆ ಹೊರಟುಬಿಟ್ಟಿದೆ. ಈಗ ಈಗ ನಮಗೆ ಅಣ್ಣ ತಮ್ಮದಿರಿದ್ದಂಗೆ ನಾವು ಬಿ ಜೆ ಪಿಯವರು ನಾವು ಈಗ ಯಾಕೆ ಅಂತಂದರೆ ನಾವು ಈಗ ನೋಡಿ ಪರಸ್ಪರ ನಾವು ಹೊಂದಾಣಿಕೆ ಮಾಡ್ಕೊಂಡಿರೋದಕ್ಕೆ ನಾವು ಇಷ್ಟೊಂದು ಸೀಟು ನಾವು
ಅಲ್ಲ, ಇದು ಗೆದ್ದೆ ಗೆಲ್ಲಿಸಿದೆ. ತುಂಬ ಜನ ಕಾಂಗ್ರೆಸ್ ನಾಯಕರೇ ಹೇಳ್ತಾ ಇದ್ದಾರೆ, ನೇರವಾಗಿ ಹೇಳ್ತಿದ್ದಾರೆ, ಗ್ಯಾರಂಟಿ ಅಲೆಯಲ್ಲಿ ನಾವು ಈಜಕ್ಕಾಗಲಿಲ್ಲ. ಎಲ್ಲೋ ಒಂದು ಕಡೆ ಜೆ ಡಿ ಎಸ್ನ ಐದರಿಂದ ಆರು ಪರ್ಸೆಂಟ್ ವೋಟ್ ಶೇರಿಂಗ್ ಏನಿತ್ತು ಅದು ಲಂಸಮ್ ಆಗಿ ಬಿ ಜೆ ಪಿಗೆ ಹೋಗಿರೋದಕ್ಕೆ ಈ ಮಟ್ಟದ ಲೀಡ್ ಬರಲಿಕ್ಕೆ ಸಾಧ್ಯ ಅನ್ನೋದನ್ನ ಕಾಂಗ್ರೆಸ್ ನಾಯಕರೇ ಒಪ್ಕೊಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಬಹಿರಂಗವಾಗಿ.
ಹಂಡ್ರೆಡ್ ಪರ್ಸೆಂಟ್ ಐದರಿಂದ ಆರು ಪರ್ಸೆಂಟ್ ಏನಲ್ಲ, ಹೆಚ್ಚು ಕಮ್ಮಿ ನಮ್ಮದೇ ಒಂದು ತರ್ಟಿ ಫಾರ್ಟಿ ಪರ್ಸೆಂಟು ನಮ್ಮ ಜೆ ಡಿ ಎಸ್ ಓಟೇ ಇದೆ. ಹಳೆ ಮೈಸೂರು ಪ್ರಾಂತ್ಯ ಬಿ ಜೆ ಪಿಗೆ ಹೋಗಿದೆ. ಬಿ ಜೆ ಪಿ ನಮ್ಗೆ ಸಹಾಯ ಮಾಡಿದ್ದಾರೆ, ಅದು ಇಲ್ಲ ಅಂತಲ್ಲ. ಇಷ್ಟೊಂದು ಸೀಟು ಹದಿನೇಳು ಸೀಟು ಬಿ ಜೆ ಪಿ ಬರಬೇಕಾದ್ರೆ ನಮ್ಮದು ಶಕ್ತಿ ಜಾಸ್ತಿ ಇರೋದಕ್ಕೆ ಬಂದದ್ದು. ಇಲ್ಲಾಂದರೆ ಸ್ವಲ್ಪ ಕಾಂಗ್ರೆಸ್ ಹತ್ತತ್ರಕ್ಕೆ ಬಂದ್ಬಿಡ್ತಾಯಿತ್ತು.
ಆದರೆ ಇದು ಕ್ಲಿಯರ್ ಆಗಿ ಮೆಸೇಜ್ ಕೊಡ್ತಾ ಸರ್, ಯಾಕಂದ್ರೆ ನನಗೂ ಒಂದು ಪೆನ್ನು ಪೇಪರ್ ಕೊಡಿ, ನಾನು ಕೂಡ ಮುಖ್ಯಮಂತ್ರಿ ಆಗಬೇಕು, ಎಲ್ಲರಿಗೂ ಕೊಟ್ಟಿದ್ರೆ ಅಂತೇಳಿ ಡಿ ಕೆ ಶಿವಕುಮಾರ್ ಹೇಳ್ಕೊ ಬರ್ತಾ ಇದ್ರು. ಅದಾದ್ಮೇಲೆ ಏನೇನೆಲ್ಲ ರಾಜಕಾರಣ ನಡೀತು ಗೊತ್ತಿದೆ. ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕರು ಯಾರಾದ್ರೆ ಅದು ದೇವೇಗೌಡರು, ಕುಮಾರಸ್ವಾಮಿ ಅನ್ನೋದು ಈ ಚುನಾವಣೆಯಲ್ಲಿ ಪ್ರೂವ್ ಆಯ್ತಾ ಅಂತ.
ನೋಡಿ, ಯಾವತ್ತೂ ಕೂಡ ಒಕ್ಕಲಿಗರ ಲೀಡ್ರು ಕುಮಾರಸ್ವಾಮಿಯವರು, ದೇವೇಗೌಡರೆ. ಡಿ ಕೆ ಶಿವಕುಮಾರು ರೀಚ್ ಆಗ್ಬೇಕಾದ್ರೆ ತುಂಬ ಕಷ್ಟ ಇದೆ. ಯಾಕೆಂದರೆ ನಾವೆಲ್ಲ ಒಕ್ಕಲಿಗರು, ನಾವು ಅದೊಂಥರ ಬ್ರ್ಯಾಂಡ್ ಇದ್ದಂಗೆ ದೇವೇಗೌಡರು ಕುಮಾರಸ್ವಾಮಿಯವರು. ಆ ಬ್ರ್ಯಾಂಡು ಯಾವುದೇ ಕಾರಣಕ್ಕೂ ಇದಾಗಲ್ಲ. ಏನಾಗಿದೆ ಅಂದರೆ ಕೆಲವು ಲೀಡ್ರುಗಳು ಮಾತ್ರ ಕಾಂಗ್ರೆಸ್ಸು ಕೆಲವು ಲೀಡ್ರ್ ಇದ್ದಾರೆ, ಎಲ್ಲರೂ ಅಂತ ಹೇಳಿಕ್ಕಾಗಲ್ಲ. ವೋಟರ್ಸ್ ಬರ್ತಾರೆ ಜಾಸ್ತಿ maximum G D H D ದೇವೇಗೌಡರು, ಆಮೇಲೆ ಕುಮಾರಸ್ವಾಮಿಯವರು, ಮೈಸೂರು ಪ್ರಾಂತ್ಯ ಜಿ ಟಿ ದೇವೇಗೌಡರು ಇದ್ದಾರೆ.
ಈಗ ನೋಡ್ತಾ ಇದ್ರಿ ನಿಖಿಲ್ ರವ್ರಿಗೆ ಎರಡು ಸೋಲಾಗಿದೆ. ಆ ಒಂದು ಯುವ ರಾಜಕಾರಣಿಯಾಗಿ ರಾಜ್ಯದ ಮುಖ್ಯಮಂತ್ರಿ ಆದರೂ ಮಂಡ್ಯದಲ್ಲಿ ಗೆಲ್ಲಕ್ಕಾಗಲಿಲ್ಲ, ಅಲ್ಲೊಂದು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸೋಲಾಗಿದೆ. ಈಗ ಅವರು ಕನ್ನಡ ಚಿತ್ರರಂಗದಿಂದ ನಾನು ದೂರ ಉಳಿತೀನಿ, ರಾಜಕಾರಣದಲ್ಲಿ ಸಕ್ರಿಯವಾಗಿರ್ತೀನಿ, ಮೂವಿಯಿಂದ ಅಂದರೆ ಚಿತ್ರರಂಗದಿಂದ ನಾನು ದೂರ ಉಳಿತೀನಿ, ಸಕ್ರಿಯ ರಾಜಕಾರಣಕ್ಕೆ ಬರ್ತೀನಿ ಅನ್ನೋ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮುಂದೆ ರಾಜಕೀಯ ಭವಿಷ್ಯ ಇದೆಯಾ ನಿಖಿಲ್ ರವ್ರಿಗೆ? ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ನೀವು ಕಾರ್ಯಕರ್ತರಾಗಿ ಒಬ್ಬರು ಮುಖಂಡರಾಗಿ ಹೇಳಕ್ ಬಯಸ್ತೀರಿ?
ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ರಾಜಕೀಯ ಭವಿಷ್ಯ ಚೆನ್ನಾಗಿದೆ. ಯಾಕೆಂದರೆ ಅವರು ನಾನು ತುಂಬ ಹತ್ತಿರದಲ್ಲೇ ನೋಡಿದ್ದೀನಿ. ಯಾಕೆಂದರೆ ಒಳ್ಳೆ ಸಾವಧಾನದಿಂದ, ತಾಳ್ಮೆಯಿಂದ, ವಿಶ್ವಾಸದಿಂದ ಜನಗಳ ಹತ್ರ ಮಾತುಕತೆ ಆಡೋದು, ಅವ್ರ ಭಾಷಣ ಅವರೆಲ್ಲ ರಕ್ತಗತವಾಗಿ ಅವ್ರ ತಂದೆ, ಅವರ ತಂದೆ ಮತ್ತು ಅವ್ರ ತಾತನ ಥರ ಇದೆ. ಅವರು ಒಳ್ಳೆ ರಾಜಕೀಯ ವ್ಯಕ್ತಿ ಆಗ್ತಾರೆ. ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ತಾಳ್ಮೆ ಅಷ್ಟೇ ತಾಳ್ಮೆಯಿಂದ ಸ್ಪಂದಿಸ್ತಾರೆ, ಅಷ್ಟೇ ಅವರು ರಾಜಕೀಯ ಟೆಕ್ನಿಕಲ್ಲು ಇದೆ.
ಅಂದರೆ ಜೆ ಡಿ ಎಸ್ನ ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿ ಕ್ಲಿಯರ್ ಆಗಿ
ತಂದೆ ಬಿಟ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ ಅವರೇ ಒಕ್ಕಲಿಗರು ಲೀಡರ್ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟು. ಆ ಥರ ಅವರು ಟೆಕ್ನಿಕಲ್ ಇದೆ, ಆ ಥರ.
ಅವ್ರಿಗೆ ಅವ್ರಿಗೆ ಯೋಗ ಇದೆಯಾ? ಎರಡು ಸೋಲಾಗಿದೆ. ಆ ಸೋಲಾದ್ಮೇಲೆ ನಿಖಿಲ್ ಅನ್ನೋ ಹುಡುಗನಿಗೆ ಒಂದು ಪ್ರಬುದ್ಧತೆ ಬಂದಿದೆ, ಒಂದು ಹಣ್ಣಿನ ರೀತಿ ಮಾಗಿದ್ದಾರೆ, ಆ ಸೋಲಿಂದ ಸಾಕಷ್ಟು ಪಾಠ ಕಲಿದ್ರು ಅನ್ನೋ ಒಂದು ಚರ್ಚೆ ಇದೆ. ಈ ರಾಜ್ಯದಲ್ಲಿ ಭವಿಷ್ಯದಲ್ಲಿ ಜೆ ಡಿ ಎಸ್ನಿಂದ ಏನಾದರೂ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆಯಾ ನಿಮಗೆ?
ನೋಡಿ, ಒಂದು ಸತಿ ಸೋಲು ಗೆಲುವು ಇದ್ದೇ ಇರ್ತದೆ. ಸೋತಿದ್ದರಿಂದನೇ ಅವ್ರಿಗೆ ನೆಕ್ಸ್ಟು ಒಳ್ಳೇದಾಗೋದು. ಒಬ್ಬಗೆ ಕಷ್ಟ ಬಂದಮೇಲೆ ತಾನೇ ಮೊದಲೇ ಸುಖವಾಗಿರೋದು. ಸುಖ ಯಾವಾಗ ಕಷ್ಟ ಮುಗೀತೋ ಅವ್ರ ಲೈಫ್ ಲಾಂಗ್ ಇನ್ನು ಸುಖವಾಗಿರ್ತಾರೆ ಒಂದು ಸತಿ ಆ ಸ್ಟೆಪ್ ಹತ್ಬಿಟ್ರೆ. ಅದರಿಂದ ಅವ್ರ ತಂದೆ ಥರನೇ ಅವರು ಈ ದೇಶದ ರಾಜಕಾರಣಿ ಆಗ್ತಾರೆ ಅಂತ ನಾನು ಒಪ್ಕೋತೀನಿ.
ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಇದೆ ನಾಲ್ಕು ತಿಂಗಳಿಗೆ, ಕುಮಾರಸ್ವಾಮಿ ಅವರ ಸ್ಥಾನ ತೆರವಾಗುತ್ತೆ. ಅಲ್ಲಾಂದ್ರೆ ಅವ್ರು ಸ್ಪರ್ಧೆ ಮಾಡಬೇಕು, ಸಕ್ರಿಯ ರಾಜ್ಯ ರಾಜಕಾರಣಕ್ಕೆ ಬರಬೇಕು, ಅವ್ರಿಗೇನಾದರೂ ಒಂದು ಸಂವಿಧಾನಾತ್ಮಕ ಹುದ್ದೆ ಬೇಕು ಪಕ್ಷ ಸಂಘಟನೆ ಮಾಡಲಿಕ್ಕೆ ಅಂತ ಅನಿಸುತ್ತಾ ನಿಮಗೆ?
ಈಗ ಚನ್ನಪಟ್ಟಣದಲ್ಲಿ ಅವರೇ ನಿಂತ್ಕೊಂಡ್ರೆ ಒಳ್ಳೆಯದು. ಯಾಕೆ ಅಂತಂದರೆ ಈ ಚನ್ನಪಟ್ಟಣ ಅದು ಮಧ್ಯೆ ಸೆಂಟ್ರ್ ಜಾಗ, ಈ ಕಡೆ ರಾಮನಗರ, ಈ ಕಡೆ ಮಂಡ್ಯ. ಆ ಜಾಗದಲ್ಲಿ ಅವ್ರು ಕುಂತ್ಕೊಂಡ್ರೆ ಅವ್ರ ಬೆಳವಣಿಗೆಗೆ ಭಾರಿ ಒಳ್ಳೆಯದಾಗತ್ತೆ. ಮತ್ತು ಅವ್ರು ನಿಂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ನೆಕ್ಸ್ಟು ಅವರು ರಾಜಕೀಯದಲ್ಲಿ ತಯಾರಿ ಆಗಲಿಕ್ಕೆ ಒಂದು ವೇದಿಕೆ ಆಗುತ್ತೆ ಚನ್ನಪಟ್ಟಣ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬೆಳವಾಡಿ ಶಿವಮೂರ್ತಿಯವರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.